ನಮಸ್ಕಾರ ರೈತ ಬಾಂಧವರಲ್ಲಿ, ನಾವು ಬಂದು ದುರದುಂಡೇಶ್ವರ ಹೈಟೆಕ್ ನರ್ಸರಿ ಮಾಲಕರಾದಂಥ ನಾವು, ನಮ್ಮ ಹೆಸರು ರಾಹುಲ್ ಮಾಡಲಗಿ. ನಮ್ಮದು ನರ್ಸರಿ ಇಲ್ಲಿ ಗೋಕಾಕ್ ತಾಲೂಕು ಅರಬಾಯಿ ಮಠ ದುರದುಂಡೇಶ್ವರ ಮ- ಗುಡಿ ಹತ್ತಿರ ಇದೆ. ನಮ್ಮದು ಒಂದು ಐದು ನರ್ಸರಿಗಳಿವೆ. ನಮ್ಮಲ್ಲಿ ಎಲ್ಲ ಥರದ ಸಸಿಗಳು ನಮ್ಮಲ್ಲಿ ಸಿಗುತ್ತವೆ. ಆರುಡ್ ಸೀಡ್ಸದಲ್ಲಿ ನಮ್ಮ ಕಡೆ ಚೆಂಡು ಆಗಲಿ, ಇವು ಶ್ರಾವಣಿ yellow, dream yellow, black ninety nine ನಮ್ಮಲ್ಲಿ ಸಿಗುತ್ತವೆ. ನಾವು ಇದನ್ನು ಆರುಡ್ ಸೀಡ್ಸ್ ಬೀಜ ಯೂಸ್ ಮಾಡಕತ್ತ ಎರಡು ವರ್ಷ ಆತ್ರಿ. ರೈತರಿಗೆ ಎಲ್ಲಿ ಕೊಟ್ಟಲ್ಲಿ ಹೊಳ್ಳಿ ರಿಟರ್ನ್ ಬೇಡಿಕೆ ಬರದಾವ್ರಿ. ಕ್ವಾಲಿಟಿ ಹೂವಿಂದ ಚಲೋ ಐತ್ರಿ, ಗ- ಹೂವು ಗಟ್ಟಿ ಬರ್ತದೆ. ಮತ್ತು ರೈತರಲ್ಲಿ ಇದು ಬೇಡಿಕೆನೂ ಜಾಸ್ತಿ ಆಗೈತ್ರಿ ಈಗ. ಶ್ರಾವಣಿ ಯಲ್ಲೋ ಶ್ರಾವಣಿ ಯಲ್ಲೋ ಮತ್ತು ಗಿಡ್ಡ ವೆರೈಟಿ ಬರ್ತೈತಿ. ಗಿಡ ಗಿಡ ಕಬ್ಬಿನಲ್ಲಿ ಹಚ್ಚೋ ರೈತರಿಗೆಲ್ಲ ಚಲೋ ಬರ್ತೈತಿ ಇದ. ಮತ್ತು ಹಾಗೆ ಇನ್ನೊಂದು ವೆರೈಟಿ ಬರ್ತೈತಿ ಡ್ರೀಮ್ ಯಲ್ಲೋ ಅಂತ ಹೇಳಿ, ಅದು ವೆರೈಟಿ ತುಂಬಾ ಚೆನ್ನಾಗಿದೆ. ಗಿಡ ಅಷ್ಟ ಪೆಂಡಾಗಲಿ ಕ ಹೂವು ಅಷ್ಟ ಅಂತ ಆಗಲಿ ಚಲೋ ಐತೆ. ತುಂಬಾ ಬೇಡಿಕೆ ಇದೆ. ನಾವು ಈಗ ಯೂಸ್ ಮಾಡತ್ತೇವು. ಈ ವರ್ಷ ಆರು ಲಕ್ಷ ತನಕ ಮಾಡಿದೀವಿ. ರೋಗಾನು ಕಡಿಮೆ ಐತ್ರಿ ಮತ್ತು ಕೀಪಿಂಗ್ ಕ್ವಾಲಿಟಿ ಐತ್ರಿ, ಚಲೋ ಐತಿ. ಮಾರ್ಕೆಟ್ನಲ್ಲಿ ಒಳ್ಳೆ ಬೇಡಿಕೆ ಐತ್ರಿ ಅದಕ್ಕೆ, ತುಂಬಾ ಚೆನ್ನಾಗಿದೆ. ನಾವಂತೂ ಯೂಸ್ ಮಾಡ್ತಾ ಇದೀವಿ. ಆ, ರೈತ ಬಾಂಧವರು, ನಮ್ಮಲ್ಲಿ ಆರುಡ್ ಸೀಡ್ಸ್ ಎಲ್ಲ ಸಸಿಗಳು ನಮ್ಮಲ್ಲಿ ಸಿಗುತ್ತವೆ. ನಮ್ಮ ನರ್ಸರಿ ಹೆಸರು ದುರದುಂಡೇಶ್ವರ ಹೈಟೆಕ್ ನರ್ಸರಿ. ನಮ್ಮ mobile number seven four triple one four one two one nine.